ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ.
ನೋಡು ಯಾರು ನೋಡಿ, ಇದೆಲ್ಲ ಬಿಜೆಪಿಯವರು ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು. ಎಲ್ಲೇ ಏನೋ ಒಂದು ಸ ಘಟನೆ ಆದರೂ ಕೂಡ ಅದಕ್ಕೆ ಒಂದು ಧರ್ಮದ ಬಣ್ಣ ಕೊಡ್ತಕ್ಕಂಥದ್ದು, ಅದಕ್ಕೆ ಏನೋ ಒಂದು ಜಾತಿ ಜಾತಿ ಮಧ್ಯೆ ಜಗಳ ಹಚ್ತಕ್ಕಂಥ ಕೆಲಸ ಬಿಜೆಪಿಯವರು ಮಾಡ್ತಾ ಇದ್ದಾರೆ.
ಸರ್ ಬಿಜೆಪಿ ಅವ್ರು ಹೆಂಗ್ ಮಾಡ್ತಾರೆ ಸರ್ ಪ್ಯಾಲೆಸ್ಟೈನ್ ಧ್ವಜ ಇಡಿ ಅಂತ ಬಿಜೆಪಿ ಅವ್ರು ಹೇಳ್ತಾರೆ ಸರ್ ಯಾರಿಗೆ
ನೋಡಿ ಯಾರು ಪ್ಯಾಲೆಸ್ತೈನ್ ಜ ಜ- ಜೆಂಡ ಹಿಡಿದ್ರೆ ಅವರಿಗೆ ಕಾನೂನು ಕ್ರಮ ಕೈಗೊಳ್ಳುತ್ತದೆ. ನೋಡಿ ನಮ್ಮ ಭಯ ನಮ್ಮ ಸ ಭಯ ಅಂದರೆ ನಾವೇನು ಭಯೋತ್ಪಾದಕ ರಾ- ರಾಜ್ಯ ನಾವು ಮಾಡ್ತಾ ಇಲ್ಲ.
ಭಯನೇ ಇಲ್ಲ ಸರ್, ಕಾನೂನು ಕ್ರಮ ಹೆಂಗ್ ಸರ್ ಬೇರೆ ದೇಶದ ಧ್ವಜ ಇಡ್ತೀರಂದ್ರೆ ಭಯ ಇಲ್ಲ ಅಂತ ಅರ್ಥ ಕಾನೂನು ಸುವ್ಯವಸ್ಥೆ ಇಲ್ಲ ಅಂತ ಅರ್ಥ ಸರ್
ನೋಡಿ ಇಲ್ಲಿ ಡೆಮೋಕ್ರಸಿ ಇದೆ. Everybody is responsible for their acts and deeds. ನಾವು ಇಲ್ಲಿ ಡೆಮೋಕ್ರಸಿ ಇದೆ, ಆದರೆ ಡೆಮೋಕ್ರಸಿ ಇದೆ ಅಂತ ಯಾರಾದರೂ ಅದು ದುರುಪಯೋಗ ಮಾಡ್ಕೊಳ್ಳೋಕೆ ಹೋದರೆ ನಮ್ಮ ಕಾನೂನು ಬಿಗಿಯಾಗಿದೆ ನಮ್ಮ ಸರ್ಕಾರ ನೋಡಿ, ಇಂಟೆಲಿಜೆನ್ಸ್
ಸರ್ ಇಂಟೆಲಿಜೆನ್ಸ್ ಏನಾಗಿತ್ತು ಅಂತ ಇಂಟೆಲಿಜೆನ್ಸಿ ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗಿದೆ ಅನ್ನುವಂಥದ್ದು ಯಾಕಂದ್ರೆ ಪೆಟ್ರೋಲ್ ಬಂಕ್ ತಯಾರು ಮಾಡೋದು ಸರ್ಕಾರ ಗೊತ್ತಿರುತ್ತೆ ಆದ್ರೂ
ಫ್ಲಾಗ್ ಹಿಡ್ಕೊಂಡು ಹೋಗೋದು ಗೊತ್ತಾಗ್ತದೆ.
ನೋಡಿ ಅದಕ್ಕೆ ನಾವು ಕ್ರಮ ಕೈಗೊಂಡಿದ್ದೀವಿ.
ಪ್ರಚೋದನೆ ಮಾಡಿದ್ದು ಅವ್ರೆ ಅಂತೇಳಿ.
ಯಾರು ಅದ್ರ ಹಿಂದಿದ್ದಾರೆ ಅವರಿಗೆ ಬಂಧಿಸಿದ್ದೀವಿ. ಯಾರ್ಯಾರು ಅದ್ರ ಹಿಂದೆ ಇರ್ತಕ್ಕಂಥ ಶಕ್ತಿಗಳನ್ನು ಅಡಗಿಸ್ತಾ ಇದ್ದೀವಿ. ಅಂಥದಕ್ಕೆ ಪ್ರಚೋದನೆ ಬಿ ಜೆ ಪಿ ಕೊಡ್ತಾ ಇದೆ.
ಸರ್ ಎಲ್ಲಿ ಸರ್ ಪೊಲೀಸರು ಇದ್ದಾರೆ ಅವ್ರ ಮುಂದೆನೆ ಅವರು ಅಂಗಡಿ ದರೋಡೆ ಮಾಡ್ತಾ ಇದ್ದಾರೆ.
ನಾವು ಕಾನೂನು ಸುವ್ಯವಸ್ಥೆ ನೋಡಿ ಕಾನೂನು ಸುವ್ಯವಸ್ಥೆಯಲ್ಲಿ ನಾವು ಬಿಗಿಯಾಗಿದ್ದೀವಿ ಅಂತಕ್ಕಂಥದ್ದು ಒಂದು ಇದರಿಂದನೇ ಈ ರೀತಿ ಅಲ್ಲಿ ಅಲ್ಲಿ ಗಲಭೆಗಳನ್ನು ಮಾಡಿಸ್ತಕ್ಕಂಥದ್ದು ನಡೀತಕ್ಕಂಥದ್ದು ಇದಕ್ಕೆ ಪ್ರಚೋದನೆ ಕೊಡ್ತಕ್ಕಂಥದ್ದು ಬಿಜೆಪಿಯವರು ಮಾಡ್ತಾ ಇದ್ದಾರೆ ಅವರು ಸಫಲ ಆಗಲ್ಲ ಅವ್ರು ಏನೇ ಪ್ರಯತ್ನ ಮಾಡಿದರೂ ನಾವು ಇಲ್ಲಿ ಜನಪರವಾಗಿರ್ತಕ್ಕಂಥ ಒಂದು ಆಡಳಿತವನ್ನು ಕೊಡ್ತೀವಿ.
ಸರ್ ಈಗ ಅರೆಸ್ಟ್.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.